ಅಲ್ಲರಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆನ ಮಾಡಿ ಹಿಂದೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನಾರರಲ್ಲೇ ಜಾತಿ ಗಣತಿ ಅವಸರ ಅವಸರವಾಗೇ ವರದಿಯನ್ನು ತಯಾರು ಮಾಡಿಸಿದ್ರು ಎರಡು ಸಾವಿರದ ಹದಿನಾರ ವರದಿ ಬಂದ ನಂತರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇತ್ತು ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಇದ್ದರು ಯಾಕೆ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಚುನಾವಣೆ ನೆಪವೊಡ್ಡದನ್ನ ಹಾಗೆ ಮುಂದೂಡಿದ್ರು ಈಗ ಮತ್ತೆ ಅವರ ಕುರ್ಚೆ ಅಳ್ಳಾಡಬೇಕಂದ್ರೆ ಮತ್ತೆ ಜಾತಿ ಜನಗಣತಿ ವಿಚಾರವನ್ನು ಮತ್ತೆ ಮುನ್ನೆಲೆಗೆ ತರ್ತಾ ಇದ್ದಾರೆ ಇವರು ಯಾವುದೇ ಕಾರಣಕ್ಕೂ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಇಡ್ಸ್ ಅನ್ಸೈಂಟಿಫಿಕ್ ರಿಪೋರ್ಟ್ ಇವತ್ತು ಬೇರೆ ಬೇರೆ ಸಮಾಜವೂ ಕೂಡ ಇದನ್ನು ವಿರೋಧ ಮಾಡಿದೆ ಇದು ಯಾವುದೇ ಕಾರಣಕ್ಕೂ ಇದು ವರದಿ ಸರಿಯಾಗಿಲ್ಲ ಇವತ್ತು ವೀರೇಶ್ವಲಿ ಲಿಂಗಾಯತ ಸಮಾಜವೂ ಕೂಡ ವಿರೋಧ ಮಾಡಿದೆ ಒಕ್ಕಲಿಗ ಸಮಾಜವೂ ಕೂಡ ವಿರೋಧ ಮಾಡಿದೆ ಬೇರೆ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಆ ವಿಚಾರದ ನಮ್ಮದೇನು ವಿರೋಧ ಇಲ್ಲ ಆದರೆ ಯಾವುದೇ ಒಂದು ವರದಿಯನ್ನು ಪಡೆದುಕೊಳ್ಬೇಕಾದ್ರೆ ಅದು ನ್ಯಾಯಸಮ್ಮತವಾಗಿರಬೇಕು ಆ ವರದಿ ಎಲ್ಲರೂ ಕೂಡ ಯಾರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ವರದಿಯನ್ನು ಪಡೆದುಕೊಳ್ಬೇಕು ಆದರೆ ಎಲ್ಲೋ ಒಂದು ಕಡೆ ವರದಿ ಕೆಲವೇನು ಮಾಹಿತಿಗಳು ಸೋರಿಕೆ ಆಗಿದೆ ಆ ಸೋರಿಕೆ ಆಧಾರದ ಮೇಲೆ ಹೇಳುವುದಾದರೆ ಇದೊಂದು ರಾಜಕೀಯ ಪಿತೂರಿ ಇದರಿಂದ ಇದೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತದೆ